shivamogga ದಲ್ಲಿ ಟ್ರಾಫಿಕ್ ಪೊಲೀಸರು ಖಾಸಗಿ ಬಸ್ ಚಾಲಕರಿಗೆ ಮತ್ತು ಖಾಸಗಿ ಬಸ್ ಮಾಲೀಕರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಖಾಸಗಿ ಬಸ್ ನಿಲ್ದಾಣಕ್ಕೆ ದಿಢೀರ್ ದಾಳಿ ನಡೆಸಿದ ಸಂಚಾರಿ ಪೊಲೀಸರು ಕರ್ಕಶ ಶಬ್ದ ಹೊಂದಿದ್ದ ಬಸ್ಗಳಿಗೆ ದಂಡ ವಿಧಿಸುವ ಮೂಲಕ ಎಚ್ಚರಿಕೆ ನೀಡಿದ್ದಾರೆ. ಖಾಸಗಿ ಬಸ್ ನಿಲ್ದಾಣಕ್ಕೆ ಆಗಮಿಸಿದ ಸಂಚಾರಿ ಪೊಲೀಸರ ತಂಡ ಸುಮಾರು ಮೂವತ್ತಕ್ಕೂ ಹೆಚ್ಚು ಬಸ್ಗಳ ಪರಿಶೀಲನೆ ನಡೆಸಿ ಹದಿನೈದು ಬಸ್ಗಳಿಗೆ ಐನೂರು ರೂಪಾಯಿಗಳಂತೆ ದಂಡ ವಿಧಿಸಿದ್ದಾರೆ. ಸಂಚಾರಿ ಠಾಣಾ ಇನ್ಸ್ಪೆಕ್ಟರ್ ಸಂತೋಷ್ ಕುಮಾರ್ ಮಾರ್ಗದರ್ಶನದಲ್ಲಿ ಪಶ್ಚಿಮ ಸಂಚಾರ ಠಾಣೆಯ ತಿರುಮಲೇಶ್, ಎಸ್ಐ ಕೃಷ್ಣಪ್ಪ, ಮೋಹನ್ ಮತ್ತು ಸಿಬ್ಬಂದಿ ದಾಳಿ ನಡೆಸಿದ್ರು. ಸ್ಥಳದಲ್ಲೇ ಶೋಧ ನಡೆಸಿ ಇನ್ಮುಂದೆ ಕರ್ಕಶ ಶಬ್ದ ಹೊಂದಿದ ಹಾರನ್ ಬಳಸುವಂತಿಲ್ಲ ಎಂದು ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಜನನೂ ಸರಿಯಲ್ಲ, ದನನೂ ಸರಿಯಲ್ಲ ಸರ್.
ಪಬ್ಲಿಕ್ ಬಹಳ ಅಲಿಗೇಷನ್ ಆಗಿದೆ ಇವ್ರೆ. ಬಹಳ ನೀವು ಟೌನಲ್ಲೇ ಹೊಡ್ಕೊಂಡು ದೊಡ್ಡ ರಂಪ ರಾಮಾಯಣ ಮಾಡ್ಕೊಂಡು ಎಲ್ಲ ನಾನು ಕಟಿಂಗ್ ಪ್ಲೇಯರ್ ತಂದು ವ್ಯಾಕ್ಯೂಮ್ ಅಲ್ಲಿ ಕಟ್ ಮಾಡ್ಬಿಡ್ತೀನಿ ಆಮೇಲೆ.
ಸರ್, ಒಂದು ಸಾಕು ಸರ್, ಪ್ಲೀಸ್.
ನಾಪತ್ತಂಜಿ.
ತೆಗದಾರ.
ಕೆ ಹದಿನೇಳು ಡಿ ಒಂಬತ್ತು ನಲವತ್ತು.
ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು shivamogga ಖಾಸಗಿ ಬಸ್ ನಿಲ್ದಾಣ. ಇವತ್ತು ಟ್ರಾಫಿಕ್ ಪೊಲೀಸರು shivamogga ದ ಖಾಸಗಿ ಬಸ್ ನಿಲ್ದಾಣಕ್ಕೆ ದಿಢೀರಂತ ಭೇಟಿ ಕೊಟ್ಟಿದ್ದಾರೆ. ಬಸ್ಸಿನ ಕಂಡಕ್ಟರ್ ಅನ್ನ, ಬಸ್ಸಿನ ಡ್ರೈವರ್ ಅನ್ನ ಬಸ್ ಮುಂದೆ ನಿಲ್ಲಿಸಿ ಹಾರ್ನ್ ನ ಬ್ಯಾಂಡ್ ಬಜಾಯಿಸ್ತಾ ಇದ್ದಾರೆ. ಯಾಕೆ ಹೀಗ್ ಮಾಡ್ತಿದ್ದಾರೆ ಅಂತಂದ್ರೆ ಬಸ್ನಲ್ಲಿ ಇರುವಂತಹ ಕರ್ಷ ಕರ್ಕಶವಾದಂತಹ ಹಾರ್ನ್ ಸೌಂಡ್ ಅವರಿಗೂ ಕೂಡ ತಿಳಿಲಿ ಅನ್ನುವಂತಹ ಹಿನ್ನೆಲೆಯಲ್ಲಿ ಡ್ರೈವರ್ ಅನ್ನ ಬಸ್ನ ಮುಂಭಾಗದಲ್ಲಿ ನಿಲ್ಲಿಸಿ ಹಾರ್ನ್ ಮಾಡ್ತಾ ಇದ್ದಾರೆ. ಈ ಮೂಲಕ shivamogga ಟ್ರಾಫಿಕ್ ಪೊಲೀಸರು ಖಾಸಗಿ ಬಸ್ ಚಾಲಕರಿಗೆ ಹಾಗೂ ಖಾಸಗಿ ಬಸ್ ಮಾಲೀಕರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಖಾಸಗಿ ಬಸ್ ನಿಲ್ದಾಣಕ್ಕೆ ದಿಢೀರ್ ದಾಳಿ ನಡೆಸಿದಂತಹ ಸಂಚಾರಿ ಪೊಲೀಸರು ಕರ್ಕಶ ಶಬ್ದ ಹೊಂದಿದ್ದಂತಹ ಬಸ್ಗಳಿಗೆ ದಂಡ ವಿಧಿಸುವ ಮೂಲಕ ಎಚ್ಚರಿಕೆಯನ್ನ ನೀಡಿದ್ದಾರೆ. ಖಾಸಗಿ ಬಸ್ ನಿಲ್ದಾಣಕ್ಕೆ ಆಗಮಿಸಿದ ಸಂಚಾರಿ ಪೊಲೀಸರ ತಂಡ ಸುಮಾರು ಮೂವತ್ತಕ್ಕೂ ಹೆಚ್ಚು ಬಸ್ಗಳ ಪರಿಶೀಲನೆಯನ್ನ ನಡೆಸಿ ಅದರಲ್ಲಿ ಹದಿನೈದು ಬಸ್ಗಳಿಗೆ ತಲಾ ಐನೂರು ರೂಪಾಯಿಗಳಂತೆ ದಂಡ ವಿಧಿಸಿದ್ದಾರೆ. ಇದಕ್ಕೆ ಕಾರಣ ಬಸ್ನಲ್ಲಿರುವಂತಹ ಕರ್ಕಶವಾದಂತಹ ಹಾರ್ನ್ ಸೌಂಡ್. ನೀವು ನೋಡಬಹುದು, ಒಮ್ಮೆ ಬಸ್ನಲ್ಲಿರುವಂತಹ ಹಾರ್ನ್ ಬೆಲ್ ಮಾಡಿದಾಗ ಇಡೀ ಬಸ್ ಸ್ಟ್ಯಾಂಡೇ ನಡುಗು ಹೋಗುವಂತಹ ಒಂದು ಕರ್ಕಶವಾದಂತಹ ಶಬ್ದ ಅಲ್ಲಿ ಪ್ರತಿಧ್ವನಿಸುತ್ತೆ. ಹಾಗಾಗಿ ಇದಕ್ಕೆ ಒಂದು ಬ್ರೇಕ್ ಅನ್ನ ಹಾಕ್ಬೇಕಾ ಹಾಕ್ಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಪೊಲೀಸರು ಖಾಸಗಿ ಬಸ್ ನಿಲ್ದಾಣಕ್ಕೆ ದಿಢೀರ್ ಅಂತ ಹೇಳಿ ಭೇಟಿಯನ್ನ ನೀಡಿ ಆ ಎಲ್ಲಾ ಬಸ್ ಮಾಲೀಕರಿಗೆ ಹಾಗೆ ಡ್ರೈವರ್ಗಳಿಗೆ ಬಸ್ಸಿನ ಮೇಲೆ ಐನೂರು ರೂಪಾಯಿ ದಂಡವನ್ನ ವಿಧಿಸಿದ್ದಾರೆ. ಸಂಚಾರಿ ಠಾಣಾ ಇನ್ಸ್ಪೆಕ್ಟರ್ ಸಂತೋಷ್ ಕುಮಾರ್ ಮಾರ್ಗದರ್ಶನದಲ್ಲಿ ಪಶ್ಚಿಮ ಸಂಚಾರ ಠಾಣೆಯ ತಿರುಮಲೇಶ್, ಎಸ್ಐ ಕೃಷ್ಣಪ್ಪ, ಮೋಹನ್ ಮತ್ತು ಸಿಬ್ಬಂದಿ ಖಾಸಗಿ ಬಸ್ ನಿಲ್ದಾಣದ ಬಸ್ಗಳ ಮೇಲೆ ದಾಳಿಯನ್ನ ನಡೆಸಿದ್ದಾರೆ. ಸ್ಥಳದಲ್ಲೇ ಶೋಧ ನಡೆಸಿ ಇನ್ಮುಂದೆ ಕರ್ಕಶ ಶಬ್ದ ಹೊಂದಿದಂತಹ ಹಾರ್ನ್ ಅನ್ನ ಬಳಸುವಂತಿಲ್ಲ ಅಂತ ಹೇಳಿ ಖಡಕ್ ವಾರ್ನಿಂಗ್ ಅನ್ನ ನೀಡಿದ್ದಾರೆ.
ಸರ್, ಜನನೂ ಸರಿಯಲ್ಲ, ದನನೂ ಸರಿಯಲ್ಲ ಸರ್.
ಪಬ್ಲಿಕ್ ಬಹಳ ಅಲಿಗೇಷನ್ ಆಗಿದೆ ಇವ್ರೆ. ಬಹಳ ನೀವು ಟೌನಲ್ಲೇ ಹೊಡ್ಕೊಂಡು ದೊಡ್ಡ ರಂಪ ರಾಮಣ್ಣ ಮಾಡ್ಕೊಂಡು ಎಲ್ಲ ಹೊಡಿತೀನಿ. ನಾನು ಕಟಿಂಗ್ ಪ್ಲೇಯರ್ ತಂದು ವ್ಯಾಕ್ಯೂಮಲ್ಲಿ ಕಟ್ ಮಾಡ್ಬಿಡ್ತೀನಿ ಆಮೇಲೆ.
ಸರ್, ಒಂದು ಸಾಕು ಸರ್, ಪ್ಲೀಸ್.
ನಾಲ್ಪತ್ತಂಜು.
ಕೆ ಹದಿನೇಳು ಡಿ ಒಂಬತ್ತು ನಲವತ್ತು.
ನಿಮ್ ಗಾಡಿ ಬಂದಿಲ್ವಾ?
ತೆಗೆದಾರ.